ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಗೆ ಹಂಡ್ರೆಡ್ ಪರ್ಸೆಂಟ್ ನಾವು ಆಲ್ಟರ್ನೇಟಿವ್ ಕೆಜಿಒಳದಿಂದ ಮಾಡಿರೋದು ಹಂಡ್ರೆಡ್ ಪರ್ಸೆಂಟ್ ಕಂಪೋಸ್ಟಬಲ್ ನೆಲೆ ಹಾಕಿದ್ರೆ ಪ್ಲಾಸ್ಟಿಕ್ ಎಲ್ಲ ನಾವು ಬೇಕಾದ್ರೂ ತಿನ್ಬೋದು ತೋರಿಸ್ತೀನಿ ತೊಂಬತ್ತರಿಂದ ನೂರ ಎಂಬತ್ತು ದಿವಸದಲ್ಲಿ ಇದು ಗೊಬ್ಬರ ಆಗ್ತದೆ ಕಂಪ್ಲೀಟ್ ಮೆನ್ಯೂರ್ ಆಗ್ತದೆ ಹಾಗೂ ಹಸುಗಳು ಜಲಚರ ಪ್ರಾಣಿಗಳು ಇದು ಫುಡ್ ಆತ್ಮೀಯ ವೀಕ್ಷಕರ ಎಲ್ರಿಗೂ ನಮಸ್ಕಾರ ನಮ್ಗೆಲ್ಲರಿಗೂ ಗೊತ್ತು ಪ್ಲಾಸ್ಟಿಕ್ ಪರಿಸರಕ್ಕೆ ಮಾರಕ ಅಂತ ಹೇಳ್ಬಿಟ್ಟು ಅದಕ್ಕೆ ಪರಿಹಾರ ಹುಡುಕ್ತಾ ಇರ್ತೀವಿ ಆಲ್ಟರ್ನೇಟಿವ್ ಹುಡುಕ್ತಾ ಇರ್ತೀವಿ ಅಂತ ಒಂದು ತುಂಬಾ ಸುಂದರವಾದ ಆಲ್ಟರ್ನೇಟಿವ್ ಕಣ್ಮುಂದೆ ಇದೆ ಸರ್ ಪರಿಚಯ ಸರ್ ಮಾಡ್ಕೊಳಿ ಪ್ರಕಾಶ್ ಅಂತ ನಾವು ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟ್ ನಮಗೆ ಮ್ಯಾನುಫ್ಯಾಕ್ಚರಿಂಗ್ ಇದೆ ಕೆಂಗೇರಿನಲ್ಲಿ ನಮ್ದು ಡಿಪೋ ಇದೆ ಇದು ಬಂದ್ಬಿಟ್ಟು ಮೆಕೇಜ್ ಒಳದಿಂದ ಮಾಡಿರುವಂತೋರಿಸ್ತೀನಿ ತೊಂಬತ್ತರಿಂದ ನೂರ ಎಂಬತ್ತು ದಿವಸದಲ್ಲಿ ಇದು ಗೊಬ್ಬರ ಆಗ್ತದೆ ಕಂಪ್ಲೀಟ್ ಮೆನ್ಯೂರ್ ಆಗ್ತದೆ ಹಾಗೂ ಹಸುಗಳು ತಿಂದರೆ ಫುಡ್ ಜಲಚರ ಪ್ರಾಣಿಗಳು ತಿಂದ್ರೆ ಇದು ಫುಡ್ ಆಗ್ತದೆ ಜೊತೆಗೆ ಇದರಲ್ಲಿ ನಮ್ದು ಹಾಟ್ ಪೌಚ್ ಹಸು ಪ್ರತಿಯೊಂದು ಬರುತ್ತೆ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಗೆ ಹಂಡ್ರೆಡ್ ಪರ್ಸೆಂಟು ನಾವು ಆಲ್ಟರ್ನೇಟಿವ್ ಇದನ್ನ ಮ್ಯಾನುಫ್ಯಾಕ್ಚರ್ ಮಾಡಿದ್ದೀವಿ ನಮ್ಮ ಹತ್ರ ಎನಿ ಟೈಮ್ ಡಸ್ಟ್ಬಿನ್ ಕವರ್ ಕ್ಯಾರಿ ಬ್ಯಾಗ್ ಗ್ರಾಸರಿ ಬ್ಯಾಗ್ಸ್ ಪ್ರತಿಯೊಂದು ಸಿಗುತ್ತೆ ಹಾಗೆ ನಾವು ಇಲ್ಲಿ ಅಯೋಧ್ಯೆಯಲ್ಲಿ ಆರ್ಡರ್ ಬಂದಿತ್ತು ಅಯೋಧ್ಯೆಗೆ ಮಾಡಿ ಅಯೋಧ್ಯೆಗೆ ಒಳ್ಳೆ ಕ್ವಾಂಟಿಟಿ ಸಪ್ಲೈ ಮಾಡಿದ್ದೀವಿ ಹಾಗೆ ಇದೆಲ್ಲ ಬ್ರ್ಯಾಂಡಿಂಗ್ ಐಟಮ್ಸ್ಗಳು ಬ್ರ್ಯಾಂಡ್ ಮಾಡಿ ಕಂಪನಿ ಹೆಸರು ಖಂಡಿತ ಯಾರ ಹೇಗೆ ಕಳ್ತಾರ ಅವ್ರು ಕೊಟ್ಟಿರೋ ಡಿಸೈನ್ ಮತ್ತೆ ಇದು ಸೆಲ್ಫ್ ಅಲ್ಲಿ ಸೆಲ್ಫ್ ಅಲ್ಲಿ ಎಷ್ಟು ದಿವಸ ಬೇಕಾರು ಹಾಗೆ ಇಡ್ಬೋದು ನೆಲಕ್ಕೆ ಹಾಕಿದ ಮೇಲೆ ತೊಂಬತ್ತದಿಂದ ನೂರ ಎಂಬತ್ತು ದಿವಸ ಕರಗಿ ಗೊಬ್ಬರ ಆಗ್ತದೆ ಕಂಪ್ಲೀಟ್ ಮಣ್ಣಾಗ್ತದೆ ಮಣ್ಣಲ್ಲಿ ಮಣ್ಣಾಗುತ್ತೆ ಇದು ಹಾಗೆ ನೀವು ಯಾವುದೇ ನೀರಿಗೆ ಯಾವ್ದ್ರಲ್ಲಿ ಬೇಕಾದ್ರೆ ಬಳಸ್ಬೋದು ಇದು ಮೈನಸ್ ಏಯ್ಟೀನ್ ಡಿಗ್ರಿ ಪ್ಲಸ್ ಒನ್ ಏಯ್ಟಿ ಡಿಗ್ರಿ ಟೆಂಪ್ರೇಚರ್ನ ಸ್ಟ್ಯಾಂಡ್ ಮಾಡ್ತದೆ ಯಾವುದೇ ಸಾಂಬಾರು ಪೌಚ್ ಈ ಪೌಚ್ಗಳಲ್ಲಿ ಸಾಂಬಾರನ್ನ ಪ್ಯಾಕ್ ಮಾಡ್ಬೋದು ಚಟ್ನಿ ಕಾ ಪ್ಯಾಕ್ ಮಾಡ್ಬೋದು ಕಾಫಿ ಟೀ ಪ್ಯಾಕ್ ಮಾಡ್ಬೋದು ಐಸ್ ಕ್ರೀಮ್ ಪ್ಯಾಕ್ ಮಾಡ್ಬೋದು ಈ ಥರದಲ್ಲಿ ಯಾವುದೇ ಬೇಕಾದರೂ ಪ್ರ ಇದನ್ನು ಹಾಗೆ ಸರ್ ತುಂಬ ಒಳ್ಳೇದಾಯಿತು ಇದು ತುಂಬ ಕಾಸ್ಟ್ಲಿ ಸರ್ ಹೆಂಗೆ ಸರ್ ಮಾಮೂಲಿ ಇದು ಇವತ್ತು ನಮಗೆ ಪ್ಲಾಸ್ಟಿಕ್ಗಿಂತ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಮಾತ್ರ ಕಾಸ್ಟ್ಲಿ ಇದೆ ಅದೇ ಜನದ ಸಹಕಾರ ಸಿಕ್ಕರೆ ನಾವು ಸ್ಟಾರ್ಟ್ ಮಾಡಿದಾಗ ಇದು ಆಲ್ಮೋಸ್ಟ್ ಟೂ ಹಂಡ್ರೆಡ್ ಪರ್ಸೆಂಟ್ ಕಾಸ್ಟ್ಲಿ ಇತ್ತು ಇವಾಗ ಓನ್ಲಿ ಟ್ವೆಂಟಿ ಫೈವ್ ಟು ತರ್ಟಿ ಪರ್ಸೆಂಟ್ ಕಾಸ್ಟ್ಲಿನಲ್ಲಿ ಇದ್ದೀವಿ ನಮ್ಗೆ ಜನ ಸಹಕಾರ ಈಗ ನಮ್ಗೆ ಸೇಲ್ಸ್ ಇಂಪ್ರೂವ್ ಆಗ್ತಾ ಇದೆ ಆಗ್ಲೇಬೇಕು ಸರ್ ಇಂಥ ಉತ್ಪನ್ನಗಳು ಚೆನ್ನಾಗಿ ಆಗ್ಲೇಬೇಕು